ಹಾಯ್ ಸ್ನೇಹಿತರೆ, ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಹೇಗೆ? ರಮಣ ಮಹರ್ಷಿ ಅವರ ಮಾತುಗಳು. ಭಕ್ತನೊಬ್ಬ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಬಗ್ಗೆ ರಮಣ ಮಹರ್ಷಿಗಳ ಬಳಿ ಪ್ರಶ್ನೆ ಕೇಳುತ್ತಾನೆ. ಕಣ್ಣು ಮುಚ್ಚಿ ಧ್ಯಾನ ಮಾಡುವಾಗ ಪರವಾಗಿಲ್ಲ, ಆದರೆ ಕಣ್ಣು ತೆರೆದು ಕುಳಿತಿದ್ದರೆ ಹೊರಗಿನ ಪ್ರಪಂಚದ ಆಲೋಚನೆಗಳು ಬಹಳ ತೊಂದರೆ ಕೊಡುತ್ತಿವೆ. ನಾನು ಏನು ಮಾಡಬೇಕು ಎಂದು ಕೇಳಿದನು. ಆಗ ರಮಣ ಮಹರ್ಷಿಗಳು, ಕಣ್ಣು ತೆರೆದು ಇರುವುದರಿಂದ ಏನಾಗುತ್ತದೆ? ಮನೆಯಲ್ಲಿ ನೀನು ಕಿಟಕಿಯನ್ನು ತೆರೆದು ನಿದ್ದೆ ಮಾಡುತ್ತೀಯೋ ಅದೇ ರೀತಿ ಮನಸ್ಸನ್ನು ಸಹ ನಿದ್ದೆ ಮಾಡುವ ಹಾಗೆ ಮಾಡಿದರೆ ಕಣ್ಣು ತೆರೆದಿದ್ದರೂ ಕೂಡ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಹೇಳಿದರು. ಆಗ ಭಕ್ತನು ಮನಸ್ಸನ್ನು ಈ ಹೊರಗಿನ ಪ್ರಪಂಚದಿಂದ ದೂರ ಇಡಬೇಕು ಎಂದು ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ಮನಸ್ಸನ್ನು ನಿಯಂತ್ರಿಸುವುದು ನಮ್ಮಿಂದ ಸಾಧ್ಯವಾಗುತ್ತಿಲ್ಲ ಎಂದು ಹೇಳುತ್ತಾನೆ. ಆಗ ರಮಣ ಮಹರ್ಷಿಗಳು, ಹೌದು, ಅದು ನಿಜ. ಹೇಗೆ ಒಂದು ಚಿಕ್ಕ ಮಗು ತನ್ನ ನೆರಳನ್ನು ಹಿಡಿದುಕೊಳ್ಳುತ್ತೇನೆ ಎಂದು ಹಠ ಮಾಡಿ ಓಡುತ್ತಾ ನೆರಳನ್ನು ಹಿಡಿದುಕೊಳ್ಳಲು ಸಾಧ್ಯವಾಗದೆ ಅಳುತ್ತಾ ಇರುವಾಗ ಅಮ್ಮ ಬಂದು ಮಗು ಆ ಕೆಲಸ ಮಾಡದೆ ಹಾಗೆ ತಡೆಯುತ್ತಾರೆ. ಅದೇ ರೀತಿ ನಾವು ಕೂಡ ನಮ್ಮ ಮನಸ್ಸು ಎಲ್ಲಿಗೂ ಹೋಗದೆ ಹಾಗೆ ತಡೆಯಬೇಕು ಎಂದು ಹೇಳಿದರು. ಆಗ ಭಕ್ತನು, ಮನಸ್ಸನ್ನು ಹೇಗೆ ತಡೆಯುವುದು ಸ್ವಾಮಿ ಕೇಳಿದನು. ಆಗ ರಮಣ ಮಹರ್ಷಿಗಳು ಈ ರೀತಿ ಹೇಳಿದರು, ಸಂತೋಷ ಎನ್ನುವುದು ಯಾವಾಗಲೂ ಇರು. ನಾವು ಮಾಡಬೇಕಿರುವ ಕೆಲಸಗಳು ಬಾಹ್ಯ ಪ್ರಪಂಚದ ವ್ಯವಹಾರದಿಂದ ಸ್ವಲ್ಪ ದೂರದಲ್ಲಿ ಇರಬೇಕು. ಆಗ ಉಳಿಯುವುದು ಸಂತೋಷ. ಸಂತೋಷ ಎನ್ನುವುದು ನಮ್ಮ ಸ್ವಭಾವ, ಅದಕ್ಕಾಗಿ ಹುಡುಕಬಾರದು ಎಂದು ಹೇಳಿದರು. ಆಗ ಭಕ್ತನು, ಅದೆಲ್ಲ ಸರಿ ಸ್ವಾಮಿ, ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಡಲು ಸಾಧ್ಯವಾಗುತ್ತಿಲ್ಲ. ನಾವು ಏನು ಮಾಡಬೇಕು ಎಂದರು. ಆಗ ರಮಣ ಮಹರ್ಷಿಗಳು ನಗುತ್ತಾ ತಮ್ಮ ಕೈ ಬೆರಳನ್ನು ಕಣ್ಣಿನ ಬಳಿ ಇಟ್ಟು, ನೋಡಿ, ಈ ಚಿಕ್ಕ ಬೆರಳು ನನ್ನ ಕಣ್ಣಿಗೆ ಅಡ್ಡವಾಗಿದೆ.
ನನ್ನ ಕಣ್ಣಿಗೆ ಪ್ರಪಂಚ ಕಾಣಿಸದ ಹಾಗೆ ಮಾಡುತ್ತಿದೆ. ಅದೇ ರೀತಿ ಈ ಪುಟ್ಟ ಮನಸ್ಸು ಈ ವಿಶ್ವದ ಜ್ಞಾನ ಸೃಷ್ಟಿಸಿ ಆತ್ಮಜ್ಞಾನಕ್ಕೆ ಅಡ್ಡ ಮಾಡುತ್ತಾ ಇದೆ. ನೋಡಿ, ಅದೆಷ್ಟು ಶಕ್ತಿಶಾಲಿ ಇರಬಹುದು. ಅಂದರೆ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಬಹಳ ಕಷ್ಟದ ಕೆಲಸ ಅಲ್ಲ. ಹಾಗೆಯೇ ಅದು ಸುಲಭದ ಕೆಲಸವೂ ಅಲ್ಲ. ಯಾವುದೇ ವ್ಯಕ್ತಿಯಾದರೂ ನಿರಂತರವಾಗಿ ಅಭ್ಯಾಸ ಮಾಡುವ ಮೂಲಕ ಇದನ್ನು ಸಾಧಿಸಬಹುದು. ಒಂದನ್ನು ನೆನಪಿಡಿ, ನಾವು ಮನಸ್ಸಿನಲ್ಲಿ ಯಾವುದರ ಬಗ್ಗೆ ಸದಾ ಯೋಚನೆ ಮಾಡುತ್ತೀವೋ ನಮ್ಮ ಮನಸ್ಸು ಆ ರೀತಿ ಟ್ಯೂನ್ ಆಗುತ್ತದೆ. ಇದರ ಅರ್ಥ ನೀವು ಒಳ್ಳೆಯದರ ಬಗ್ಗೆ ಯೋಚಿಸಿದರೆ, ಏಳಿಗೆಯ ಬಗ್ಗೆ ಯೋಚಿಸಿದರೆ, ಸಕಾರಾತ್ಮಕ ವಿಚಾರಗಳ ಬಗ್ಗೆ ಯೋಚಿಸಿದರೆ ನಮ್ಮ ಮನಸ್ಸು ಅದಕ್ಕೆ ತಕ್ಕ ಹಾಗೆ ಕೆಲಸ ಮಾಡುತ್ತದೆ. ಮನಸ್ಸಿನಲ್ಲಿ ಕೆಟ್ಟ ಯೋಚನೆಗಳು, ಕೆಟ್ಟ ವಿಚಾರಗಳು ಬರುವುದು ಸಹಜ. ಅದು ಪ್ರಕೃತಿದತ್ತವಾಗಿ ಬರುತ್ತದೆ. ಆದರೆ ನಿಮ್ಮ ಸಕಾರಾತ್ಮಕ ಯೋಚನೆಗಳು ಎಷ್ಟರ ಮಟ್ಟಿಗೆ ಇರಬೇಕೆಂದರೆ ಇಂತಹ ಬೇಡದಿದ್ದ ವಿಚಾರಗಳ ಕಡೆಗೆ ನೀವು ತಲೆ ಕೂಡ ಹಾಕಬಾರದು. ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ಜೀವನದಲ್ಲಿ ಬಹಳ ಸಮಯದವರೆಗೂ ಸಂತೋಷವಾಗಿ ಇರಬಹುದು. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾವು ಇರಬೇಕು. ಧನ್ಯವಾದಗಳು ಸ್ನೇಹಿತರೆ.